ಅಮ್ಮ ಪಾಪ ಎಂಕೋಸ್ಕರ ಯಾನ್ ಪ್ರೆಗ್ನೆಂಟ್ ಆದ್ ಇಲ್ಲಗ್ ಬರ್ನೆಡ್ದು ಯಾನ್ ಪೆದ್ದಿನಟ ಮುಟ್ಟ 10,000 ಲೋನ್ ದೀತೆರ್ ಕಾಸು. ನಿಂಗೆ ಒಂದೇ ಸಾಕಾಯ್ತಾ ಪನೊಂದಿತ್ತೆರ್ ಡಾಕ್ಟ್ರ್ಲ. ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಗಂಟೆ ಆಯ್ತು 9:20. ಗಹನನ ಶಾಲೆಗೆ ಕಡಪುರ್ದು ಇತ್ತೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ದಾದ ವ್ಲಾಗ್ ಬಂಡ, ಮಸ್ತ್ ಜನ ಎಂಕ್ ಕ್ವಶನ್ ಆನ್ಸರ್ಡ್ ಡೆಲಿವರಿದ ಬಗ್ಗೆ ಪಲ್ಲೆ ಅಂತ ಬಂದಿತ್ತೇರು. ಸೊ ಅಂಚಾದ ಎನ್ನ ಡೆಲಿವರಿದ ಎಕ್ಸ್ಪೀರಿಯನ್ಸ್ ಯಾನ್ ಮುಲ್ಪ ಶೇರ್ ಮಲ್ತೊಂದುಲ್ಲೆ. ಶಾರ್ಟ್ ಪನ್ಪ ಎನ್ನ ಡೆಲಿವರಿದ ಎಕ್ಸ್ಪೀರಿಯನ್ಸ್ ಎಂಚ ಇತ್ತಂದ್ ಪಂದ್. ಅವೇ ಫಸ್ಟಿಗೆ ಯಾನ್ ಮ್ಯಾರೇಜ್ ಆದ್ ಮೇ 18ಗೆ ಮ್ಯಾರೇಜ್ ಆತೀನಿ ಎಂಕ್. ಸೊ ಜನವರಿಡ್ ಯಾನ್ನ ಒಂದು ಕನ್ಫರ್ಮ್ ಆಂಡ್ ಪಂಡ ಯಾನ ಪ್ರೆಗ್ನೆಂಟ್ ಅಂದ್ ಜನವರಿಡ್ ಕನ್ಫರ್ಮ್ ಆಂಡ್. ಜನವರಿ ಕನ್ಫರ್ಮ್ ಆನಾಗ ಎಂಕ್ 3 ತಿಂಗಳು ಆದಿತ್ತುಂಡು. ಪಂಡ 3 ತಿಂಗಳು ಪತ್ತದಿತ್ತುಂಡು. ಪಂಡ ಯಾನ್ ಅಪಗ ಸ್ಕೂಲ್ ಪೋಂದಿತ್ತೆ, ಪಂಡ ಗೌರವ ಶಿಕ್ಷಕಿ ಅದು. ಸೊ ಅಪಗ ಯಾನ್ ಟೆಸ್ಟ್ ಮಲ್ತಿಜಿ. ಬೊಕ್ಕ ಎಂಕ್ ದಾಲ ಆತ್ ಸಿಂಪ್ಟಮ್ ಪೂರ ದಾಲ ಇಜ್ಜಾಂಡ್. ಪಂಡ ಕಕ್ಕುನ, ತರೆ ತಿರ್ಗುನ ಕನ್ಫರ್ಮ್ ಆಯ್ ಬೊಕ್ಕ ಎಂಕ್ ಶುರುವಾಯಿನಿ ಗೊತ್ತಾಂಡೆ. ಐಟ್ ದುಂಬು ದಾಲ ಎಂಕ್ ಸಿಂಪ್ಟಮ್ ಇಜ್ಜಾಂಡ್. ಬಟ್ ಎಂಕ್ ಗೊತ್ತಿತ್ತು ಯಾನ್ ಪ್ರೆಗ್ನೆಂಟ್ ಪಂದ್. ಬಟ್ ಏರೆಗ್ಲ ಯಾನ್ ಪಂದಿಜ್ಜಾಂಡ್. ಪಂಡ 3 ತಿಂಗಳು ಮುಟ್ಟ ಪಂಡ್ರೆ ಬಲ್ಲಿ ಇಂದಿತ್ತಂಡು. ಸೊ ಅಂಚಾದ್ ಕನ್ಫರ್ಮ್ ಆಯ್ ಬೊಕ್ಕ ಯಾನ್ ಪೂರ ಪಂಡೆ. ನಮ್ಮ ಟೆಸ್ಟ್ಗೆ ದೂರ ಗೊತ್ತಾರೆ ಕಾರ್ಲ TMI ಪೈಗೆ ಪೋದಿತ್ತೀನಿ. ಕಾರ್ಲ TMI ಪೈಗೆ ಟೆಸ್ಟ್ ಪೋದಿತ್ತ. ಐದಕ್ಕೆ ಎಂಕ್ ಪೆದ್ದರೆ ಗೌರ್ಮೆಂಟೆಡ್ ಪಂಡ ಅಪಗ ಇಲ್ಲಲ್ಲ ಇಲ್ಲದಲ್ಲ ತೋಡು ನಮ್ಮನೆ ಇಲ್ಲದ ಮಸ್ತ್ ಬಂಗ. ಸೊ ಅಂಚಾದ್ ಲೇಡಿ ಕ್ವಶನ್ ಪೋಯಿ ಇಂದ್ ಪಂದಿತ್ತೇರು. ಸೊ ಅಂಚಾದ್ ಬಾಯ್ಕೆ ಪೂರ ಆಂಡ್. ಬಾಯ್ಕೆ ಮೇ ಲಾಸ್ಟಿಗೆ ಆತೀನಿ. ಬಾಯ್ಕೆ ಮೇ ಲಾಸ್ಟಿಗೆ ಆತೀನಿ. ಮೇ ಲಾಸ್ಟಿಗೆ ಪಾಪ ಅಪ್ಪಗಲ ಬಂಗಾರ ಪಾಡೋಡು, ಹಬ್ಬಿ ಬಂಗಾರ ಪಾಡೋಡು, ಬೊಕ್ಕ ಬಾಯ್ಕೆದ ಖರ್ಚು ಬರುತ್ತಂತೆ. ಸೊ ಆರ ಅಣ್ಣನಿಗೆ ಪಂಡ ಎಂಕ್ ದಾಲ ಗೊತ್ತಾರ ಬಲ್ಲಿ. ಪಂಡ ಇಂಚಿನ ಏತೆ ಲೋನ್ ಕಟ್ಟರೆ ಪೊಡು, ಏತೆ ಕಷ್ಟ ಪಡು, ಎಂಕ್ ಗೊತ್ತಾರ ಬಲ್ಲಿ, ಆರೇ ಅನುಭವಿಸೋಡು ಪನ್ಪಿನ ಒಂಜಿ ಮಂಡೇಡ್. ಯಾನ್ ಕೇನೊಂದಿತ್ತೆ ಇಂಚಿನ ಇತ್ತಲ್ಲ ಪನ್ಲೆ ಪನ್ಲೆ ಇಂದ್. ಅಂಚ ಬಂಗಾರದ ವಿಷಯ ಬನ್ನಾಗೆ ಆರು ಎಂಕ್ ಮುತ್ತುದ ಕಂಟಿ ಮಲ್ಪ ಅಂದ್ ಬಾರಿ ಆಸೆ ಇತ್ತಂಡು. ಎಂಕ್ ಆಸೆಲ್ಲ ಮುತ್ತುದ ಕಂಟಿಡೆ ಇತ್ತಂಡು. ಬಟ್ ಎಂಕ್ ಆರ್ನ ಪರಿಸ್ಥಿತಿ ಗೊತ್ತುಂಡು ಎಂಕ್ ಮಸ್ತ್ ಕಷ್ಟ ಉಂಡು ಬಂದು. ಅಂಚದ ಯಾನ್ ಜೋಮಾಲೆ ಬಂಡೆ. ಆರ್ನ ಹಠನೆ ಮುತ್ತುದ ಕಂಟಿ ಮಲ್ಪೊಡು ಬಂದು. ಬೊರ್ಚಿ ಎಂಕ್ ಜೋಮಾಲೆ ಯಾವೊಂದು ಬಂದು ಎನ್ನಲ ಹಠನೆ ಮಲ್ತೆ ಯಾನ್ಲ. ಅಂಚದ ಜೋಮಾಲೆನೆ ಕನ್ಫರ್ಮ್ ಆಂಡ್ ಲಾಸ್ಟ್ಗೆ. ಅಂಚದ ಬಾಯ್ಕೆ ಪೂರ ಆಂಡ್. ಬಾಯ್ಕೆ ಪೂರ ಆದ್ ಮುಲ್ತು ನಮ್ಮ ಫೈಲ್ ಪೂರ ಗೆತೊಂದು ಪೆದ್ದೋಡಾಂಡ ಗೌರ್ಮೆಂಟಿಗೆ ಪೋಡತೆ. ಸೊ ಅಂಚಾದ್ ಲೇಡಿ ಕ್ವಶನ್ಗೆ ಎಂಗುಲು ಒಂದಿನ ಪೋಯ, ಯಾನ್ ಹಬ್ಬಿ ನಮ್ಮ ಪೋನಾಗ ಅವ್ಲೊಂಜಿ ರಿಪೋರ್ಟ್ ಬರೆಪುನಾರ್ ಇತ್ತೆರ್. ಫುಲ್ ಜೋರೆ ಸೌಂಡ್ ಜೋರೆ ಆಯ್ತಾ. ಅಂಚಾದ್ ನೆಕ್ಸ್ಟ್ ಎನ್ನ ಇತ್ತೀನಿ ಯಾನ್ ಎನ್ನ ರಿಪೋರ್ಟ್ ಪೂರ ಯಾನ್ ಪನೊಂದುಲ್ಲೆ ಕರೆಕ್ಟ್. ಯಾನ್ TMI ಪೈಟ್ ಫಸ್ಟಿಗೆ ಟೆಸ್ಟಿಗೆ ಪೋತೀನಿ, ಪೆದ್ದರೆ ಇಡೆ ಬರ್ಪಿನಿ, ಎನ್ನ ಫೈಲ್ ತಾಯಿ ಕಾರ್ಡ್ ಪೂರ ತೋಜ್ಪಾವೊಂದುಲ್ಲೆ. ಈ ಪೊಂಜೋವುಗು ಅರ್ಥ ಆವೊಂದಿಜ್ಜಿ, ಕಲ್ಕೊಂದೆ ಪಾತೆರೊಂದುಂಡು, ಕಲ್ಕೊಂದೆ ಪಾತೆರೊಂದುಂಡು. ಎಂಕ್ ಪೋಡಿಗೆಡ್ ಗಲ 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 ಕಣ್ಣು ನೀರು ಬರೊಂದುಂಡು. ಎನ್ನ ಹಸ್ಬೆಂಡ್ ತೂಯೆರೆ, ಅರೆ ಗೊತ್ತುಂಡು ಇತ್ತೆ ಈ ಪೊಂಜೋವು ಬೊಬ್ಬೆ ಪಾಡ್ಂಡ ಯಾನ್ ಬುಲಿಪೆ ಪಂದ್. ಸೊ ಅಂಚಾದ್ ಉಲಾಯಿ ಬತ್ತೆರ್, ಬರ ಇಜ್ಜಿ ಉಲಾಯಿ ಆಂಡ್ಲ ಆರ್ ಬತ್ತೆರ್ ಉಲಾಯಿ. ಬತ್ತ್ ರಡ್ಡ್ ನೆರಿಯೆರ್, ನಿಕ್ಲೆಗ್ ಒಂಜಿ ಪೇಷಂಟ್ ಎಂಚ ಪಾತೆರೊಡುಂದು ಗೊತ್ತುಜ್ಜ, ಪೂರ ಸಾರಿ ನೆರಿಯೆರ್ ರಡ್ಡ್. ಐಡ್ದೊಕ್ಕ ಆ ಪೊಂಜೋವು ಮನೀಪಂದೆ ಪೇಷನ್ಸ್ ಪಂಡ ಉಂದು ಮಲ್ಲ ಗಲಾಟೆ ಆಪುಂಡು ಐಕೋಸ್ಕರ ಪೇಷನ್ಸ್ ಬೊಕ್ಕ ಕುಲೊಂದು ಮೆಲ್ಲ ಬರೇಂಡ್. ಸೊ ಒಂಜಿ ಲೇಡಿ ಕ್ವಶನ್ ಇನ್ಸಿಡೆಂಟ್. ಐಡ್ದ್ ಬೊಕ್ಕ ಅವೇ ಪನ್ಪಿನಿ ಯಾನ್, ಅಲ್ಪ ಡಾಕ್ಟರ್ ನರ್ಸ್ನಕುಲು ಪೂರ ಎಡ್ಡೆ ಉಲ್ಲೆರ್. ಬೊಕ್ಕ ಬಾಕಿದ ಉಂಡತೆ ಈ ಬೇಲೆದಕುಲು ಉಲ್ಲೆರ್ ಅತೆ, ಅಕುಲು ಫುಲ್ಲು ಉಂದೇ ಅಕುಲೇ ಮಲ್ಲ, ಅಕುಲೇ ಮಲ್ಲ ಅಕುಲು ಉಂದು ಡವ್ ಮಲ್ತೊಂದು ಉಪ್ಪುವೆರ್ ಅಲ್ಪ. ಅಂಚಾದ್ ಒಂಜಿ ಇನ್ಸಿಡೆಂಟ್. ಐಡ್ ಬೊಕ್ಕ ನಮ್ಮ ಇಲ್ಲಗ್ ಬತ್ತ. ಇಲ್ಲಗ್ ಎನ್ನನ ಬಾಯ್ಕೆ ಯಾನ್ ಇಲ್ಲಡ್ ಬತ್ತೈತಿ. ಇಲ್ಲಡ್ ಬತ್ತದ ಪಾಪ ಮಸ್ತ್ ಬಂಗ ಇಲ್ಲಲ್ ಎಂಕ್ ನಿಜವಾದ್. ಅಮ್ಮಗ್ ಮಸ್ತ್ ಬಂಗ ಪಂಡ ಇಲ್ಲದ ಸಿಚುವೇಶನ್ ಎನ್ನುನಗ ಅಪಗ ನಿಜವಾದ್ ತೂಲೆ ಎಂಕ್ಲೆಗ್ ಬಂಗ ಎಂಚ ಆಯಿನಿ ಗೊತ್ತುಂಡೆ. ಅಕ್ಕನ ಮದಿಮೆ ಆಯಿಲಕ್ಕನೆ ತಮ್ಮನ ಅಲೆಗ್ ಬಾಯ್ಕೆ ಜೋಕುಲ್ನ ರಡ್ಡ್ ಜೋಕುಲ್ನ ತೊಟಿಲ್ ಪಾಡ್ನ. ಫ್ಯಾಮಿಲಿಡ್ ಕೆಲವುದ ಮದಿಮೆ ಆಪುಂಡು, ಅಕ್ಲೆಗ್ ತಮ್ಮನ ಪಾಡಂದೆ ಕುಲ್ಲರೆ ಆಪುಜಿ. ನೆಕ್ಸ್ಟ್ ಎಂಕ್ ಮದಿಮೆ, ಎಂಕ್ ಬಾಯ್ಕೆ, ಐಕ್ ಬಂಗಾರ ಪಾಡೊಡು, ಪಿರ ಎಂಕ್ ತಮ್ಮನ ಪೂರ ಮೇಲ್ ಮೇಲ್ ಮೇಲ್ಗೆ ಬತ್ತುಂಡು. ಯಾನ್ ಇಲ್ಲಗ್ ಬತ್ತೆ. ಇಲ್ಲಗ್ ಬನ್ನಗ ಮಸ್ತ್ ಪರಿಸ್ಥಿತಿ ಫುಲ್ಲು ಹಾಳಾದಿತ್ತುಂಡು. ಪಂಡ ಎನ್ನ ಹಬ್ಬಿಗ್ಲ ಎನ್ನ ಹಸ್ಬೆಂಡ್ಲ ಎಂಕ್ ಪೆದ್ದರೆ ಕಾಸು ಕೊರ್ಲೆ ಪಂಡ ಆಸ್ಪತ್ರೆಡ್ ಪೋಪಿನ ಸುಲಭ ಪಾತೆರತ್, ತಿಂಡಿ ಚಾ ಪೂರ ಉಂಡು, ಐಕ್ ಹೈಯೆಸ್ಟ್ ಖರ್ಚು ಆಪುಂಡು. ಬೊಕ್ಕ ಪೆದಿ ಬೆಕ್ಕಲ ಸುಮಾರು ಖರ್ಚುಂಡು. ಅಂಚಾದ್ ಎಂಕ್ ಹಸ್ಬೆಂಡ್ ಕೇನ್ಲ ಕಲಿಜ್ಜಿ, ಎಂಕ್ ಹಸ್ಬೆಂಡ್ನ ಪರಿಸ್ಥಿತಿ ಎಲ್ಲ ಗೊತ್ತುಂಡು, ಇಲ್ಲದ ಪರಿಸ್ಥಿತಿ ಎಲ್ಲ ಗೊತ್ತುಂಡು. ದೇವೆರ್ನ ಭಾರ ಪಾಡ್ದ್ ಕುಲಿಯಾನ್. ಯಾನ್ 7 ತಿಂಗೊಲು 9 ತಿಂಗೊಲು ಯಾನ್ ಪೆದ್ದಿನೇಟ ಯಾನ್ ಬೀಡಿ ಕಟ್ಟುದೆ ಇಲ್ಲ ಕುಲೊಂದು. ಎಂಕ್ ಬೀಡಿ ಕಟ್ಟುನಲ ಎಂಕ್ ಗೊತ್ತುಂಡು. ಪಂಡ ದುಂಬುಲಂಚೆನೆ ಎಂಕುಲು ಯಾನ್ ಶಾಲೆ ಪೋನಾಗಲ ಬತ್ತುದು ಬೀಡಿ ಕಟ್ಟೊಂತೆ, ಬೇಲೆಗ್ ಪೋನಾಗಲ ಬತ್ತುದು ಇಲ್ಲಲ್ ಬೀಡಿ ಕಟ್ಟೊಂದಿತ್ತೆ. ಅಂಚಾದ್ ಬೀಡಿ ಕಟ್ಟುನ ಒಂಜಿ ಕಲೆನೆ ಎಲ್ಲೆ ಚೀಪತ್. ಅಂಚಾದ್ ಯಾನ್ ಸುಮಾರು ಬೀಡಿ ಕಟ್ಟುದೆ ಯಾನ್ 9 ತಿಂಗಳು ಮುಟ್ಟ. ಎನ್ನ ಕಾರ್ದ ದರ್ಪು ರೋಡತೆ ಫುಲ್ ಫುಲ್ ಬರೊಂದಿತ್ತುಂಡು. ಮಾತೆರ್ಲ ತೂದು ಉಂದು ಆವೊಂತೆರ್, ದಾಯೆಗ್ ಈ ಕುಲ್ದು ಬೀಡಿ ಕಟ್ಟುವ ಬೀಡಿ ಕಟ್ಟುವ. ಎಂಕ್ ಗೊತ್ತುಂಡು ಎಂಕ್ ಬೀಡಿ ಕಟ್ಟರೆ ಇಜ್ಜಿಂಡಲ ಎಂಕ್ ಗೊತ್ತುಂಡು ಎನ್ನ ಇಲ್ಲದ ಪರಿಸ್ಥಿತಿ ಎಂಚಿನ ಅಂದ್. ಎಂಕ್ ಅಮ್ಮನ ಬಂಗ ತೂವರೆ ಆಪುಜಿ. ಸೊ ಅಂಚಾದ್ ಯಾನ್ 9 ತಿಂಗೊಲು ಮುಟ್ಟ ಯಾನ್ ಬೀಡಿ ಕಟ್ಟುದೆ ಇಲ್ಲಲ್ ಕುಡೊಂದು. ಅಮ್ಮ ಪಾಪ ಪಂಡ್ರೆ ಆಪುಜಿ ಎಂಕ್. ಅಮ್ಮ ಪಾಪ ಎಂಕೋಸ್ಕರ ಯಾನ್ ಪ್ರೆಗ್ನೆಂಟ್ ಆದ್ ಇಲ್ಲಗ್ ಬರ್ನೆಡ್ದ್ ಯಾನ್ ಪೆದ್ದಿನಟ ಮುಟ್ಟ 10,000 ಲೋನ್ ದೀತೆರ್ ಕಾಸು. ಪಂಡ ತೂವೊಡತೆ ನನ ಅಂಚ ಐಕ್ಕೋಸ್ಕರ ಎಂಕ್ ಆರ್ ಪಂಡೇರ್ ಯಾನ್ 10,000 ಲೋನ್ ದೈದೆನ್. ಎಂಕ್ ಅಪಗ ಮಸ್ತ್ ಫೀಲ್ ಆಂಡ್.
ಖರ್ಚು ಮಲ್ಪೊಡು ಅಮ್ಮನೆ. ಬೊಕ್ಕ ಎನ್ನ ಹಬ್ಬೆಗ್ಲ ಕೇಲಕ್ ಇಜ್ಜಿ ಯಾನ್. ಅಂಚಾದ್ ಅಂಚಾದ್ 9 ತಿಂಗೊಲು ಮುಟ್ಟ ಯಾನ್ ಬೀಡಿ ಕಟ್ಟುದೆ. ಅಮ್ಮ ಬೊರ್ಚಿ ಪನ್ಪೆರ್, ಬಟ್ ಯಾನ್ ಎಂಕ್ ಬಂಗ ಗೊತ್ತುಂಡತೆ. ಐಕೋಸ್ಕರ ಯಾನ್ ಕುಲೊಂದು ಬೀಡಿ ಕಟ್ತೆ, ಕುಂಟಾಡ್ತಿದೆ, ನೆಲ ಒರೆಸಿದೆ, ಜಾಲಾಡ್ತಿದೆ, ಪೂರ ಮಲ್ದೆ ಯಾನ್. ಒವ್ಲ ಅಮ್ಮಗ್ ದೀತಿಜಾನ. ಅಂಚ ಪೆದ್ದುನ ಟೈಮ್ ಎಂಕ್ ಆಗಸ್ಟ್ 27ಗ್ ಎಂಕ್ ಡೇಟ್ ಕೊರ್ದಿತ್ತೆರ್ ಪೆದ್ದರೆ. ಐತಾರ ಎಂಕ್ ಪೆದ್ದುನ ಡೇಟ್ ಕೊರ್ದಿತ್ತೆರ್. ಎಂಕ್ ಶನಿವಾರ ಟೆಸ್ಟ್ ಪೋರೆ ಇತ್ತುಂಡು. ಸೊ ಹಬ್ಬಿ ಶುಕ್ರವಾರ ಬತ್ತೆರ್. ಶುಕ್ರವಾರ ಬತ್ತುದು ಎಂಕ್ ಒಂಚೂರು ನೀರು ಪೋಂದಿತ್ತುಂಡು. ಬಟ್ ಯಾನ್ ಐನ್ ಉಂದು ಮಲ್ತಿಜಿ. ಪಂಡ ಫಸ್ಟ್ ಪ್ರೆಗ್ನೆನ್ಸಿ ನಮಕ್ ಏಪಲ ಉಂದು ಇಪ್ಪುಂಡತೆ, ಪಂಡ ಗೊತ್ತಿಪ್ಪುಜತೆ. ಸೊ ಅಂಚಾದ್ ಫಸ್ಟ್ ಪ್ರೆಗ್ನೆನ್ಸಿ ಗೊತ್ತಿಜ್ಜಾಂಡ್. ಮನದಾನಿ ಎಂತು ಟೆಸ್ಟ್ ಪೋಪುಂಡತ್ತ ಪಂದ್ ಯಾನ್ ಕೇರ್ ಕೇರ್ ಮಲ್ತಿಜಿ. ಸೊ ಮನದಾನಿ ಟೆಸ್ಟ್ ಪೋಯ. ಎಂಕ್ ಮೂಲು ಇಲ್ಲಲ್ ಊದುದೆ ಕಡಪುಡ್ದಿತ್ತೆರ್. ಈನ ಪಂಡ ನನ ಇಲ್ಲಗ್ ಬರ್ಪುಲಕ ಇಜ್ಜಿ, ಅವ್ಲು ಅಡ್ಮಿಟ್ ಆಪೆ ಪನ್ನ. ದಾಯೆ ಪಂಡ ರೋಡ್ ಸರಿ ಇಜ್ಜಿ ಪನ್ನ, ಕುಡ ಅಪ್ ಆ್ಯಂಡ್ ಡೌನ್ ಮಸ್ತ್ ಕಷ್ಟ ಆಪುಂಡತ. ಬೊಕ್ಕ ನಮಕ್ ಗಾಡಿಲ ಇಜ್ಜಿ ಪಂಡ ಎನ್ನ ಹಬ್ಬಿ ಪೋಯೆರ್ನ ಬೊಕ್ಕ ಬೊಕ್ಕ ಆಸ್ಪತ್ರೆ ಬರ್ಪಿನತೆ. ಸೊ ನಮ್ಮಡ ಇಲ್ಲಡ್ ಗಾಡಿ ಇಜ್ಜಿ. ಅಂಚಾದ್ ಅವ್ಲೇ ಅಡ್ಮಿಟ್ ಆಪೆ ಪನ್ನೊಂದು ಪಂದಿತ್ತೆರ್. ಅಂಚಾದ್ ಟೆಸ್ಟ್ ಪೂರ ಆಂಡ್. ಟೆಸ್ಟ್ ಪೂರ ಆದ್ ಯಾನ್ ಡಾಕ್ಟರ್ ಕೇಂಡೆರ್, ನೀವು ಮನೆಗೆ ಹೋಗಿ, ಮತ್ತೆ ನಿಮಗೆ ಡೆಲಿವರಿ ಸೋಮವಾರ ಆಗ್ಬೋದು. ಏನು ಶನಿವಾರ ಪೋಯಿನಿ, ಸೋಮವಾರ ಆಗ್ಬೋದು ಡೆಲಿವರಿ. ಸೋಮವಾರ ಕೂಡ ಆಗದಿದ್ದರೆ ನಾವು ಸಿಸರಿನ್ ಮಾಡ್ತೇವೆ, ನೀವು ಸೋಮವಾರ ಬನ್ನಿ ಬಂಡೇರು. ಅಂಚದ ಯಾನ್ ಪಂಡೆ, ನನಗೆ ಕಷ್ಟ ಆಗ್ತದೆ, ರೋಡ್ ಕೂಡ ಸರಿ ಇಲ್ಲ, ಗಾಡಿ ಕೂಡ ಇಲ್ಲ ಬರಲಿಕ್ಕೆ, ಹಾಗಾಗಿ ನಾನು ಅಡ್ಮಿಟ್ ಆಗ್ತೇನೆ ಪಂಡೆ. ಪೋಡಿಗೆ ಒಂದುಂಡು. ಐಟ್ ದುಂಬು ಯಾನ್ ಇಲ್ಲಲ್ ಪೂರ ಮಾಮಿ ಆಂಟಿನಕುಲು ಪೂರ ಇತ್ತೆರತೆ. ಯಾನ್ ಅಕಲ್ಡ ಪೂರ ಒಂದು ಕೇನೊಂದಿತ್ತೆ, ಎಂಚ ಪೆದ್ದುನು, ಎಂಚ ಪೆದ್ದುನು, ಎಂಚ ಅಂದ್. ಯಾನ್ ಪೋಡುವೆ ಅಂದ್. ಪಾಪ ಅಕುಲು ಪೆದ್ದುನು ದಾಲ ಇಜ್ಜಿ, ಈಸಿ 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 ಪನೊಂದಿತ್ತೆ. ಪಂಡ ರಪ್ಪ ಪೆದ್ದುದು ಬರ್ಪೆರು, ಆಲ್ಲ ರಪ್ಪ ಪೆದ್ದು ಬೈದಲು, ಮೋಲ್ಲ ರಪ್ಪ ಪೆದ್ದು ಬೈದಲು ಅಂದ್. ಎಂಕ್ ಮನಸ್ಸುಡು ಅವ್ವೆ, ಒಂಜಿ ಪೊರ್ತುದ ಬೇನೆ ಅತ್ತ, ಸೈಸೊಂದು ಕುಲ್ಲುಗ ಪಂದ್ ಯಾನ್ಲ ಮನಸ್ಸುಡು ಅವ್ವೆ. ಅಂಚ ಓಕೆ, ಯಾನ್ ಡಾಕ್ಟರ್ಡ ಪಂಡೆ, ನನಗೆ ಬರ್ಲಿಕ್ಕೆ ಆಗುದಿಲ್ಲ ಅಂದ್. ಸೊ ಅಡ್ಮಿಟ್ ಮಾಡುವ ಪಂಡೆ. ಅಂಚಾದ್ ಯಾನ್ ಶನಿವಾರ ಅಡ್ಮಿಟ್ ಅತೆ. ಅಂಚಾದ್ ಶನಿವಾರ ಪೋತಿನತೆ. ಸೊ ಅಡ್ಮಿಟ್ ಪಂಡೇರತೆ. ನಾನು ಅಡ್ಮಿಟ್ ಮಲ್ತೇರ್. ಎನ್ನ ಹಬ್ಬಿ ಪೋಯೆರ್ ಎನ್ನಡ ಎನ್ನಡ ಬಂದು ನಾನು ಸೋಮವಾರ ಬರ್ಪೆನ್ ಬಂದು ಪೋಯೆರ್. ಪಂಡ ಎಂಕ್ ಸೋಮವಾರದ ಐತಾರದ ನಿಜೋದ ಡೇಟ್, ಸೋಮವಾರ ಮುಟ್ಟ ಪೆದ್ದುಜಿ ಪಂಡೇರತೆ. ಡಾಕ್ಟರ್ ಕನ್ಫರ್ಮ್ ಬಂತೇರ್, ಸೋಮವಾರ ಮುಟ್ಟ ಪೆದ್ದುಜಿ, ಪೆದ್ದಿಜಿಂಡ ಬೊಕ್ಕ ಸಿಸರಿನ್ ಮಲ್ಪೆ ಅಂದ್ ಬಂದಿತ್ತೇರತೆ. ಸೊ ಅಂಚಾದ್ ಹಸ್ಬೆಂಡ್ ಪೋಯೆರ್. ಅಂಚ ಒಂಜಿ ವಾರ್ಡ್ಗ್ ಪಾಡ್ಯೆರ್. ಅವು ವಾರ್ಡ್ ಎಂಚ ಇತ್ತುಂಡು ಗೊತ್ತುಂಡೆ? ಫುಲ್ಲು ಲೇಡಿ ಕ್ವಶನ್ ಪೋತಿನಿ ಯಾನ್. ಅವು ಫುಲ್ಲು ಪೆದ್ದುನಕ್ಲನೇ, ಪೆದ್ದುನಕ್ಲ ಪಂಡ ಬಂಜಿನಕ್ಲನೇ ಫುಲ್ಲು ಜನ ತುಂಬುದೇರ್ ಆ ಒಂಜಿ ರೂಮುಡು. ಎನ್ನ ಲೈಕೆ ಶಿಫ್ಟ್ ಮಲ್ತೇರ್. ಶಿಫ್ಟ್ ಮಲ್ತದು ಎಂಕ್ ದುಂಬೇ ಯಾನ್ ಪೋಡಿಗೆದಾಲ್. ಬೇತಕ್ಲೆನ್ ತೂದು ಯಾನ್ ಎನ್ನ ಪೋಡಿಗೆನ್ ಪೂರ ದೆತ್ತೊಂದಿತ್ತೆ. ಪಂಡ ಆಲ್ ಪೆದ್ದುದಲ್ ನಿಕ್ಕ್ ದಾನೆ ಪೆದ್ದೆರೆ, ಆಲ್ ಪೆದ್ದುದಲ್ ನಿಕ್ಕ್ ದಾನೆ ಪೆದ್ದೆರೆ ಪಂದ್ ಯಾನ್ ಎನ್ನ ಮನಸ್ಸಿಗೆ ಯಾನ್ ಧೈರ್ಯ ಕೊರೊಂದಿತ್ತೀನಿ. ಅಂಚ ಅಡೆ ಪಾಡ್ಯೆರತೆ ತೂದು ಎಂಕ್ ಫುಲ್ಲು ಟೆನ್ಷನ್ ಆದ್ ಪೋತುಂಡು. ದಾದ ಪಂಡ ಅವ್ಲು 5 ತಿಂಗೊಳುದಿಂಚ ಇತ್ತಿನ ಬಂಜಿನಕುಲು ಪೂರ ಉಲ್ಲೆರ್. ಪಂಡ ಕೆಲವೆರ್ಗ್ ಗರ್ಭಕೋಶ ಜಾರ್ದಿನ ಪ್ರಾಬ್ಲಮ್, ಕೆಲವು ಗರ್ಭಕೋಶ ಉಂದು ಆತಿನ ಪಂಡ ಗರ್ಭಕೋಶ ಕೆಲವು ಸ್ಮೂತ್ ಇಪ್ಪುಂಡತೆ ಅಂಚಿನ ಪ್ರಾಬ್ಲಮ್, ಕೆಲವು ಮಸ್ತ್ ಟೈಮ್ ಬೊಕ್ಕ ಪ್ರೆಗ್ನೆಂಟ್ ಆಯಿನಕುಲು ಪೂರ ಮಿಕ್ಸ್ ಉಲ್ಲೆರ್. ಒಂಜಿ ಪೊಂಜು ಜೋರು ಬುಲ್ತೊಂದುಂಡು. ಎಂಕ್ ಟೆನ್ಷನ್ ದಾದ ಮಲ್ಪೊಡುಂದೆ ಯಾನ್ ಕೇಂಡೆ, ಈರ್ ದಾಯೆ ಬುಲಿಪುನು ಕೇಂಡೆ ಯಾನ್. ಐಕ್ ಇಂಚ ಇಂಚ ಪಂಡ ಪೋಡ್ದು ಬುಡ್ತೆರ್. ಪಂಡ ಪೊಂಜೊ ಪೊಂಜೊನಕುಲು ಒಟ್ಟಿಗೆ ಸೇರ್ನ ಅಲ್ಪ ಗಾಸಿಪ್ ಆಪಿನ ತಂದೆ ಅವ್ಲು ಏರ್ಲ ಸಮಾಧಾನ ಮಲ್ಪುನಕುಲು ಇಜ್ಜೆರ್. ಅಕ್ಲೆನ್ ಪೋಡಿಗೆದೆ ಪೋಡಿಗೆಡೆ ಪೂರ ಪೋತೆರ್. ಯಾನ್ ಪಂಡೆ, ಈರ್ ಈರ್ ದಾಯೆ ಬುಲಿಪುನು ಕೇಂಡೆ ಯಾನ್. ಐಕ್ ಇಂಚ ಇಂಚ ಪೆದ್ದುನಗ ಅಲ್ಪ ಓಪನ್ ಮಲ್ಪುವೆರ್ಗೆ, ಬಿಸತ್ತಿಡ್ ಕೊಯ್ಪೆರ್ಗೆ ಪೂರ. ಐಕ್ ಯಾನ್ ಪಂಡೆ, ಈರ್ ಇಂಚ ಈರೆಗ್ ಏರ್ ಪನ್ನಿ ಉಂದು ಪೂರ? ಐಕ್ ಎಂಕ್ ದುಂಬೆ ಪೋಡಿಗೆ, ಯಾನ್ ಬೊಕ್ಕಲ ಯಾನ್ ಯಾನ್ ಎಂಕೆ ಸಮಾಧಾನ ಮಲ್ತೊನ್ನು, ಈರೆಗ್ ಏರ್ ಪನ್ನಿ, ಅಕುಲು ಪೂರ ಅಂಚ ಪನ್ಪೆರ್ ಅಂದ್ ಪಂಡೆ. ಈರ್ ದಾಲ ಯಾನ್ ಅರೆಗ್ ಉಂಡತೆ ಯಾನ್ ಐನ್ ಬೊಕ್ಕಲ ಪೋಡ್ಪಾಯಿಜಿ. ಯಾನ್ ಅರೆಗ್ ಸಮಾಧಾನ ಮಲ್ತೆ, ಈರ್ ದಾಲ ಪೋಡಿಯೊಡ್ಚಿ, ದಾಲ ಆಪುಜಿ, ಒಂಜಿ ಕ್ಷಣದ ಬೇನೆ ಮಾತ್ರ ಬರ್ಪಿನಿ, ಬೊಕ್ಕ ನಮ್ಮ ಬಾಲೆದ ಮುಸುಂಟು ತೂದು ನಮಕ್ ಆ ಬೇನೆ ಪೂರ ಮರ್ತು ಪೋಪುಂಡು, ಆನೆ ಅತ್ ಸೈಸೊನ್ಲೆ ಅಂಚ ಒಂಥರ ಸಮಾಧಾನದ ಪಾತೆರ ಪಂಡೆ. ಒಂಜಿ ಡಾಕ್ಟರ್ ಬತ್ತೆರ್, ಇಲ್ಲಿ ಅಶ್ವಿನಿ ಅಂದರೆ ಯಾರು ಕೇಂಡೆರ್. ನಾನೇ ಪಂಡೆ. ಐಕ್ ಡಾಕ್ಟರ್ ಕರಿತಿದ್ದಾರೆ ಬರಬೇಕು ಅಂದ್ ಪಂಡೆ. ಸೊ ಯಾನ್ ಪೋಯೆ, ಪೋದು ಚೆಕಪ್ ಮಲ್ತೇರು. ಡಾಕ್ಟರ್ ಪಂಡೇರು, ನಿಮಗೆ ಇವತ್ತು ಡೆಲಿವರಿ ಆಗ್ತದೆ ಅಂತ. ಸೋಮವಾರ ಎನ್ನ ಮನಸ್ಸಿನ ಗೊತ್ತುನೆ ಎನ್ನದಿನಿ ಯಾನ್ ಯಾನ್ ಮೈಂಡ್ ಸೆಟ್ ಮಲ್ದೆ, ಓ ಸೋಮವಾರ ಸೋಮವಾರ ಎನ್ನ ಮೈಂಡ್ ಅಡೆಗೆ ಸೆಟ್ ಆತನ್ ಪಂಡ ಸೋಮವಾರ ಡೆಲಿವರಿ ಆತಿ ಆತ್ನೇಟ್ ಒಂಜಿ ಆರಾಮ್ಸೆ ಡಿಪ್ಪುಲಿ ಪಂದ್ ಸೆಟ್ ಆತನ್. ಇತ್ತೆ ಈಗಲೇ ನಿಮಗೆ ಡೆಲಿವರಿ ಆಗ್ತದೆ ಪನ್ನಾಗ ಎಂಕ್ ಆತಿನ ಪೋಡ್ಗೆ ಬೊಕ್ಕ ಖುಷಿ ಸರಿ ಎಲ್ಲಂಜಿ ಪಂತೇರಿ. ಯಾನ್ ಎಲ್ಲಂಜಿ ದಿಕ್ಕು ಮೈಂಡ್ ಸೆಟ್ ಮಲ್ದೆ. ಅಂಡ್ ಇತ್ತೆ ಡೆಲಿವರಿ ಬನ್ನಾಗ ಐನ್ ಯಾನ್ ಎಕ್ಸೆಪ್ಟ್ ಮಲ್ಪೊಡು ಗೆತ್ತು ನೋಡವಿನ ಯಾನ್ ಎಂಚ ಗೆತ್ತೊಂಡು ಐಡ್ ಬೊಕ್ಕ ಒಂಜಿ ಮೇಟ್ ಖುಷಿ, ಓ ಇನಿ ಈ ಇನಿ ಯಾನ್ ಈತ್ ಬೇರೆ ತಿಂದಡ ಎಲ್ಲ ಎನ್ನ ಎಲ್ಲ ಪುಲ್ಯ ಕಣ್ಣು ಮುಚ್ಚಿರ್ದು ಕಣ್ಣು ಬುಲೋಡ್ದುಂಬು ಎನ್ನ ಬಾಲೆ ಬರ್ಪುಂಡು ಪನ್ಪಿನ ಖುಷಿ. ಈ ರಡ್ಡಲ ಯಾನ್ ಮೈಂಡ್ ಸೆಟ್ ಗೆತ್ತು ನೋಡತೆ. ಸೊ ಒಂಜಿ ಕ್ಷಣ ಎಂಕ್ ದಾದ ಮಲ್ಪುನುದಾಯಿಜಿ, ಎಂಕ್ ಎಕ್ಸೈಟ್ಮೆಂಟ್ ಏನಂದ್ ಗೊತ್ತುಜಿ. ಅಡೇಗೆ ಕಣ್ಮುಚ್ಚಿ ಯಾನ್ ಫುಲ್ ಎಂಕ್ ಆತ್ ಫುಲ್ ಉಂದು ಆದ್ ಪೋತು, ನರ್ವಸ್ ಆತೆ ಫುಲ್ ಯಾನ್. ಹಸ್ಬೆಂಡ್ ಪಾಪ ಆ ಸಿಚುವೇಶನ್ ಇಂಜ ಗೊತ್ತುಂಡೆ, ಆ ಪಾಪ ಎನ್ನನ್ ಬುಡ್ದು ಪೋಯಿರ. ಆನಿ ಶನಿವಾರ ಪೋತಿನತೆ, ಆನಿ ಡೆಲಿವರಿ ಪಂಡೇರು. ಸೊ ಅಂಚಾದ್ ಆರು ಬೆಳ್ಮನ್ಗೆ ಎತ್ತಿನಾತ್ರ ಅಪಗ ಇಡೆಗ್ ಕುಡ್ಲಾರ್ದು ಬೆಳ್ಮನ್ಗೆ ಎತ್ತಿನಾತ್ರ ಅಪಗನೆ ಯಾನ್ ಫೋನ್ ಮಲ್ತೆ, ಇಂಚ ಇಂಚ ಡೆಲಿವರಿ ಆಪುಂಡು ಪಂಡೇರು ಪಂಡ್ದು. ಪಾಪ ಹಬ್ಬಿಗೆ ಪಾಪ ಪೆಟ್ರೋಲುಗ್ಲ ಕಾಸು ಇಜ್ಜಾಂಡ ಆನಿ. ಆರ್ ಪನೊಂದಿತ್ತೆರ್, ಎಂಕ್ ದಾದ ಮಲ್ಪೊಡುಂದು ಗೊತ್ತಾತಿಜಿ, ಯಾನ್ ಬೆಳ್ಮನ್ಗೆ ಎತ್ತಿನಾತ್ರ ಎಂಕ್ ಪೆಟ್ರೋಲುಗ್ಲ ಕಾಸು ಇಜ್ಜಾಂಡ, ಬೇತೆಕೆಲ ಕೇನ್ ಯಾನ್ ರಿಟರ್ನ್ ಬತ್ತೀನಿ. ನಾವು ಎಂಕ್ ಪನ್ನಾಗ ಏತ್ ಬೇಜಾರಾತುಂಡು ಪಂಡ್ರೆ ಬಲ್ಲಿ ಪಂಡ ಆ ಟೈಮ್ ಆತ್ ಕಷ್ಟ ಇತ್ತಂಡ್. ಅಂಚಾದ್ ಹಬ್ಬಿಲ ಬತ್ತೆರ್. ಓಕೆ, ಯಾನ್ ಪೋಯೆ, ಯಾನ್ ನಮ್ಮ ಡೆಲಿವರಿ ರೂಮು ಪೋಯೆ. ಸುಮಾರು ಮಾತೆರ್ನಲ ಜೆಪ್ಪದೇರು.
ಎಂಕುಂಡತೆ ಆ ಟೈಮ್ಡ್ ಎಂಕ್ ಪೆದ್ನಾಗ ಒಂಜಿ ಪ್ರಾಬ್ಲಮ್ ಆತಿನ ಮೂಂಕು ಮೂಂಕು ಕಟ್ಟುದಿತ್ತಂಡ್ ಎಂಕ್ ಶ್ವಾಸ ದೆಪ್ಪರೆ ಆವೊಂದಿಜ್ಜಾಂಡ್. ಅವೆನ್ ಎಂಚ ಕಂಟ್ರೋಲ್ ಯಾನ್ ಉಂದುಲ ಕಂದಿತ್ತೆ, ಸ್ಪ್ರೇ ಕಂತಿತ್ತೆ ಮೂಂಕುದ. ಯಾನ್ ಆ ಡೆಲಿವರಿದ ಶಾಕ್ಡ್ ಯಾನ್ ಎಂಕ್ ಅವು ಸ್ಪ್ರೇ ಪಾಡ್ರೆ ನೆನಪೇಜಿ. ಜೆತ್ತೆ. ಜೆತ್ತುದಾನಗ ಯಾನ್ ಡೆಲಿವರಿ ರೂಮಿಗೆ ಪೋಯೆತೆ. ಬೊಕ್ಕ ಡಾಕ್ಟರ್ ಪಂಡೆ, ನನಗೆ ಅಮ್ಮನ ಹತ್ರ ಒಂದು ನೋಸಿದು ಸ್ಪ್ರೇ ಕೇಳಿ ಕೊಡ್ತಾರೆ ಪಂಡೆ. ಅಂಚಾದ್ ಪಾಪ ಸ್ಪ್ರೇ ಪೂರ ಕಂತ್ ಕೊರಿಯೆರ್ ಎಂಕ್. ಸೊ ಐದೊಕ ಜೆತ್ತೆ. ಜೆತ್ತುದು 5 ಗಂಟೆಗೆ ಉಲಾಯಿ ಪೋತೆ. ಮಾತೆರ್ಲ ಜೈದೆರ್ ಪಾಪ. ಕೆಲವರು ಬೊಬ್ಬೆ ಪಾಡೊಂದುಲ್ಲೆರ್, ಕೆಲವರು ಅಕ್ಲಾತಿಗೆ ಜೈದೆರ್, ಯಾನ್ಲ ಜೈದೆ. 7 ಗಂಟೆ ಆನಾಗ ಎಂಕ್ ಬೇನೆ ಬೈಜತೆ. ಎಂಕ್ ಬೇನೆ ಬೈಜಿ. 5 ಗಂಟೆ ಆಂಡ್, 6 ಆಂಡ್, 7 ಆಂಡ್, ಎಂಕ್ ಬೇನೆ ಬೈಜತೆ. ಸೊ ಎಂಕ್ ಡ್ರಿಪ್ಸ್ ಪಾಡಿಯೆರ್. 7 ಗಂಟೆಗೆ ಬೇನೆ ಬರ ಶುರು ಆತುಂಡು ಎಂಕ್. 7 ಗಂಟೆಗೆ ಫುಲ್ಲು ಎನ್ಮಾಂಡು, ಒರ್ಮಾಂಡು, ಪತ್ತಾಂಡು. 10 ಗಂಟೆನಾಗ ಎಂಕ್ ತಡ್ತೊಂಡ್ರೆ ತೀರ್ನೆ ಇಜ್ಜಿ. ಪಂಡ ಎಂಕ್ ಅಪಗಪ ಅಪಗಪಗ ಬೇನೆ ಬತ್ತನ ಮಸ್ತ್ ಬೇನೆಗೆತೆ. ಸೊ ಎಂಕುಂಡದೆ ಒರಾನೆ ಬೇನೆ ಬೈದಿನಿ. 7 ಗಂಟೆ ಶುರು ಆತಂಡು, 10 ಗಂಟೆ ಮುಟ್ಟ ಬತ್ತಂಡು. 10 ಗಂಟೆ ಆನಾಗ ಎಂಕ್ ಬೇನೆ ತಡೆ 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 ತೊಂಡ್ರೆ ತೀರ್ಜಿ. ಯಾನ್ ಪಂಡೆ, ಡಾಕ್ಟ್ರ್ ನಾನು ನಡಿತೇನೆ ನಡಿತೇನೆ ಪಂಡೆ ಯಾನ್. ಐಕ್ ಆರ್ ಬೇಡ ಬೇಡ, ಮಲಗಿ ಮಲಗಿಂದೆ ಪಂಡೇರ್. ಅಂಚಾದ್ ಎಂಕ್ ಬೇನೆ ತಡ್ತೊಂಡ್ರೆ ಕಂಟ್ರೋಲ್ ಮಲ್ಪೆರೆ ಸಾಧ್ಯ ಆವೊಂದಿಜ್ಜಿ. ಯಾನ್ ಪಂಡೆ, ಇಲ್ಲ ಡಾಕ್ಟ್ರ್, ನಾನು ನಡೆಯುತ್ತೇನೆ, ನಡೆಯಲೇಬೇಕು ನನಗೆ, ನಾನು ನಡಿತೇನೆ ಪಂಡೆ ಯಾನ್. ಐಕ್ ಅಶ್ವಿನಿ, ನಿನಗೆ ಮಗು ಬೇಕಾ? ಮಗು ಬೇಕಾದರೆ ಸುಮ್ಮನೆ ಮಲಗಿ ಪಂಡೇರ್. <laughs> ಅಪ್ಪಗ ಫೀಲ್ ಆತಂಡೆ ಎಂಕ್. ಅಪ್ಪ ಕಣ್ಣೀರು ಬೈದುಂಡು. ಇತ್ತೆ ಮಾತ್ರ ಎಂಕ್ ಅವು ಪನ್ನಗ ಫನ್ನಿ ಇಂದಾಪುಂಡು. ಮಲಗಿ ಪಂಡೇರು. ದೇವೆರ್ ಇತ್ತಿನ ದೇವೆರಡ ಪೂರ ನೆನತ್ದ್ ಜೆತ್ತೆ. ಪಿರ ಪಂಡೆ, ನನಗೆ ನೋವು ತಡಿಲಿಕ್ಕೆ ಆಗುದಿಲ್ಲ, ನನಗೆ ಇಂಜೆಕ್ಷನ್ ಕೊಡಿ, ನೋವು ನೋವು ಬರದ ಹಾಗೆ ಇಂಜೆಕ್ಷನ್ ಕೊಡಿ ಇಂದ. ಅದನ್ನ ಬತ್ತು ಕೊರಿಯರಪ್ಪ. ಅಪ್ಪ ಒಂತೆ ಕಮ್ಮಿ ಆಯಿಲ್ಲ ಕಾಂಡ್. ಅದಕ್ಕೆ 12 ಗಂಟೆ ಅನಗ ಜೋರು ಬೇನೆ ಬತ್ತಂಡು. ಬೊಕ್ಕ ಬತ್ತೀರು. ಬತ್ತದ ರಪ ರಪ್ಪ ಒರ್ತಿ ಮೂಲು ಕುಲ್ಲಿಯರು, ಒರ್ತಿ ಬಂಜಿಡ್ ಕುಲ್ಲಿಯರು, ಒರ್ತಿ ಅಂಚಿಂಚಿ ಪೂರ. ನಮ್ಮ ಅವ್ಲು ಜಾಸ್ತಿ ಮೊಕ್ಲಿತ್ತಿನತೆ ಏನ ಅಲ್ಪ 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 ಸ್ಟೂಡೆಂಟ್ ಡಾಕ್ಟರ್ನಕುಲು ಬರುತ್ತೆ, ಅಲ್ಪ ಅಲ್ಪ ಉಂತಿಯರು. ಪೆದ್ ಎಂಚಂಡ್ಲಂತ ಪೆದ್ಪಾಯೆರ್. ನಾರ್ಮಲ್ ಡೆಲಿವರಿ ಆಂಡ್ ಎಂಕ್. ಅಂಚಾದ್ <clears throat> ಬಾಲೆನೊಂಜಿ ತೋಜಪಾದಿನೊಂಜಿ ನೆನಪುಂಡು. ಬೊಕ ಎಂಕ್ ನೆನಪು ದಾಲ ನೆನಪಿಜ್ಜಿ. ಸೊ ಅಂಚಾದ್ ಯಾನ್ 12:10ಕ್ ಪೆದ್ಯೆ. 12 ಗಂಟೆಗೆ ಬತ್ತೆರ್. ಫುಲ್ ಆದ್ 10 ನಿಮಿಷ ಯಾನ್ ಪೆದ್ದೆ. ಇನ್ನಡ್ದು ಅಂಚಿಡ್ ಒಂಜಿ ವಾರ್ಡ್ಗ್ ಒಂಜಿ ಪೊಂಜೊವು ಬತ್ತಿತ್ತಂಡ್. ಸೊ ಆ ಪೊಂಜು ಪಾಪ ದಾಲ ಕಲ್ಕುದಿಜ್ಜಿ. ಯಾನ್ ಈತ್ ಬೊಬ್ಬೆ ಪಾಡು ಯಾನ್ ಡೆಲಿವರಿ ದಾನಿ. ಆ ಪೊಂಜು ಸೆಕೆಂಡ್ ಪ್ರೆಗ್ನೆನ್ಸಿ ಮಾತ್ರ. ಆ ಪೊಂಜು ಇಡೀ ದಾಲ ಇಜ್ಜಿ ಪಾಪ, ನಾರ್ಮಲ್ ಆದ್ ಪೆದ್ದುದು ಎನ್ನ ಕಣ್ಣೆದುರುಡೆ. ಯಾನ್ 12:10ಕ್ ಪೆದ್ದಂಡ ಆ ಪೊಂಜು 3 ಗಂಟೆ ಬತ್ತದು. ರಪ್ಪ ಬತ್ತದು, ರಪ್ಪ ಪೆದುದು ಅರ್ ವಾರ್ಡ್ ಶಿಫ್ಟ್ ಮಲ್ದೆರ್. ಬಟ್ ಎಂಕ್ ಮೂಲು ಫುಲ್ಲು ಉಂದು ಆತುಂಡು. ಪಂಡ ಎಂಕ್ ಮಾತ್ರ ವಾರ್ಡ್ ಪೋರೆ ಒಂದಿಜ್ಜಿ. ಯಾನ್ 12 ಗಂಟೆ ಪೆದ್ದುದೆ, ಕಾಂಡೆ 6 ಗಂಟೆ ಮುಟ್ಟಲ ಯಾನ್ ವಾರ್ಡ್ ಮೂಲೆ ಉಲ್ಲೆ, ಡೆಲಿವರಿ ರೂಮುಡೇ ಉಲ್ಲೆ. ಡಾಕ್ಟರ್ ಕೇಂಡೆರ್, "ಅಶ್ವಿನಿ, ಏನು ನೀವು ನಿಮ್ಮ ಮಗುವನ್ನು ನೋಡುದಿಲ್ವಾ? ಅಶ್ವಿನಿ, ನಿನಗೆ ಒಂದೇ ಸಾಕಾಯ್ತಾ?" ಪಂದ್ ಡಾಕ್ಟರ್ ಪಂಡೇರ್. ಅವೇ 1 ಗಂಟೆ ಏಲಾಂಡ್ ಎನ್ಮಾಂಡ ಯಾನ್ ಮುಲ್ಪ ವಾರ್ಡ್‌ಡ್ದು ಪಿದೆ ಪೋಪಿನ ಗೊತ್ತುಜಿ. 12:10ಕ್ಕೆ ಬಿದ್ದುದೆ ಯಾನ್. 7 ಗಂಟೆ 8 ಗಂಟೆ ಯಾನೇನು ಗೊತ್ತುಂಡೆ, ವಾರ್ಡ್‌ಡ್ದು ತಿರ್ತ್ ಕಾರ್ ದೀಪಿನಿ, ಒಂಚೂರು ರಡ್ಡ್ ನಡಪುನು ವಾರ್ಡ್‌ಗ್ ಪೋಯಿ ಪನ್ನಾಗ. ವಾರ್ಡ್‌ಗ್ ಪೋಯಿಂದು ಯಾನ್ ರಡ್ಡ್ ಹೆಜ್ಜೆ ದುಂಬು ದೀನಾಗ ಎಂಕ್ ತರೆ ತಿರ್ಗುನು, ಯಾನ್ ಬತ್ತ್ ಜೆಪ್ಪುನು. ಉಂದುವೇ ಪ್ರೊಸೆಸ್ ಐನ್ ಸಲಿ ಅಂಚೆನೆ ಆಂಡ್. ಬೊಕ್ಕ ಡಾಕ್ಟರ್ ಪಂಡೆರ್, "ನನಗೆ ನಡ್ಲಿಕ್ಕೆ ಆಗುದಿಲ್ಲ ಡಾಕ್ಟರ್." ಅಂಚದಕ್ಕ ವೀಲ್ ಚೇರ್ ಪತ್ತೊಂದು ಬತ್ತೇರು. ವೀಲ್ ಚೇರ್ ದೊಕ್ಕ ಎನ್ನ ವಾರ್ಡ್‌ಗ್ ಶಿಫ್ಟ್ ಮಲ್ತೇರು. ಬೊಕ್ಕ ಗೊತ್ತುಂಡು ಮಾಮೂಲಿ ಮೂಜಿ ನಾಲ್ ದಕ್ಕ ಡಿಸ್ಚಾರ್ಜ್ ಮಲ್ತೇರು. ಅಂಚಾದ್ ಸುಮಾರು ಇತ್ತೆ ಆನಗ ಪಂಡ ಎಂಕ್ ಆಪಿನಿ ಯೋಚನೆ ಮಲ್ಪುನು, ಯಾನ್ ಒಂಜಿ ಪೆದ್ದುದೆ ಎಂಕ್ ಇಂಚ ಆಪುಂಡು. ಎಂಕ್ ದೊಡ್ಡ ಉಂಡತೆ 13 ಪೆದ್ದುದೆ, ರೈಟ್ ರಡ್ಡ್ ಪೋತುಂಡು, 11 ಪೆದ್ದುದೆರ್. ಅಕ್ಲೆಗ್ ಎಂಚ ಆವು ಪನ್ಪಿನ ಒಂಜಿ ಒಂದು ಎಂಚ ಪೆದ್ದೆ ನಾರ್ಮಲ್ ದುಂಬುದ ಕಾಲಡ್ ಇಲ್ಲಡೆ ಪೆದ್ದೊಂದಿತ್ತೆ. ಎಂಕುಲು ಆಸ್ಪತ್ರೆ ಪೋದು ಪೆದ್ದೆರೆ ಈತ್ ಬಂಗ ಬರೊಂದುಲ್ಲ. ಇಲ್ಲಲ್ ನಾರ್ಮಲ್ ಆದ್ ಈತ್ ಎನ್ನ ಅಮ್ಮ ನಾಲ್ ಪೆದ್ದುದೆರ್, ಎನ್ನ ದೊಡ್ಡಮ್ಮ ನಾಲ್ ಪೆದ್ದುದೆರ್, ಆಂಟಿ ರಡ್ಡ್ ಪೂರ ಪೆದ್ದುದೆರ್. ಎಂಕ್ ಒಂಜಿ ಪೆದ್ದುದೆ ಸಾಕಾದ್ ಪೋತುಂಡು. ಪಂಡ ಪೇನ್ ತಡ್ತಂಡ ತೀರುಜಿ ಅಂಚ. ಬೊಕ್ಕ ಇತ್ತೆ ಯಾನ್ ಲೇಟ್ ದಾಯೆ ಮಲ್ಪುನು ಪಂಡ ಪಿರೊಂಜಿಕ್ ಪಂಡ ಎಂಕ್ ಅವು ಫಸ್ಟ್ ದಾನೆ ಎಂಕ್ ಮಂಡೆಡ್ ಫುಲ್ ಪತ್ತು ಪೋತುಂಡು. ಎಂಕ್ ಫುಲ್ ಸ್ಟ್ರೆಸ್ ಗೆತೊನುವೆ ಯಾನ್. ಪಂಡ ಸೆಕೆಂಡ್ದಲ ಫಸ್ಟ್ದ ಎನ್ನುದು ಸೆಕೆಂಡ್ದಕ್ಕೆ ಯಾನ್ ಫುಲ್ ಸ್ಟ್ರೆಸ್ ಗೆತೊನುವೆ. ಅಂಚಾದ್ ಎಂಕ್ ರಡ್ಡೆದ ಪೋಡಿಗೆ. ಬೊಕ್ಕ ಡಾಕ್ಟ್ರ್ ರಡ್ಡೆತ್ತ ಪೋಡಿಗೆ. ಬೊಕ್ಕ ಡಾಕ್ಟ್ರ್ ಪಂತೆ, ನಿಂಗೆ ಒಂದೇ ಸಾಕೊಂದು ಪಂದ್ ಅವ್ವೇ ಪತ್ತೊಂದೆ ಮಂಡೆಡ್. ಅಂಚಾದ್ ಎಂಕ್ ಸೆಕೆಂಡ್ ದೆಕ್ಕೊಂದ ಧೈರ್ಯನೇ ಇಜ್ಜಿ. ಯಾನ್ ಯಾನೇ ಯೋಚನೆ, ಯಾನ್ ಕೋಮಾ ಪೋಪೆ ಪನ್ಪಿನ ಒಂಜಿ ಎನ್ನೆ ಥಾಟ್. ಅಂಚಾದ್ ಅವೇನು ಯಾನ್ ಇತ್ತೆ ಹೈಯೆಸ್ಟ್ ಯಾನ್ ಗೆತೊನೊಂದುಲ್ಲೆ, ಗೆತೊಂದು ಬರೊಂದುಲ್ಲೆ. ಸದ್ಯ ಎಂಕ್ ಎಂಚೆನಲ ಆಡ್ ಯಾನ್ ಪಿರೊಂಜಿ ಪೆದ್ದೊಡು ಪನ್ಪಿನ ಒಂಜಿ ಆಸೆ ಉಂಡು ಎಂಕ್. ತುಕ ಏನಾಪುಂಡು ಪಂದ್. ಸೊ ಎನ್ನ ಈತ್ ಡೆಲಿವರಿ ಸ್ಟೋರಿ. ಯಾನ್ ಡೆಲಿವರಿ ಆದ್ ಬತ್ತೆತಿ ಬನ್ನಗಣತೆ ಯಾನ್ ಕಾರ್ಡ್ ಎನ್ನ ಅಪ್ಪಗೆ ಯಾನ್ ಪಂತೆ, ಎನ್ನ ಹಸ್ಬೆಂಡ್ ಒಮಿನಿ ಇತ್ತೆನ್ ಪಂದ್. ಯಾನ್ ಕಾರ್ಡ್ ಕುಲ್ನಗ ಎಂಕ್ ದಾದನ ಓ ಯಾನೊಂದು ದಾದನ ಸಾಧನೆ ಮಲ್ತೆ ಪನ್ಪಿನ ಒಂಜಿ ಫೀಲ್ ಬೈದು ನಿಂಗೆ. ಪಂಡ ಯಾನೊಂಜಿ ಪೊಸ ಜೀವನ, ಪೊಸ ಎಂಕ್ ಮರು ಜನ್ಮ ತಿಕ್ಕಂಡ್ ಪನ್ಪಿನ ಒಂಜಿ ಫೀಲ್ ಆತನ ಎಂಕ್. ಗಾಡಿಡ್ ಕುಲ್ನಗ ದಾದನಾ ಯಾನು ದಾದನಾ ಸಾಧನೆ ಮಲ್ತೆ. ಬಂಜಿ ಫುಲ್ ಹೆವಿ. ಅವು ಆಪ್ತಮಿತ್ರಡ್ ವಿಷ್ಣುವರ್ಧನ್ ಕೇನತೆ ಹೇಗೆ ಲಾಸ್ಟ್ ಎಂಡ್ ಸೀನಿಗೆ ಕಣ್ಣು ಬುಲಾನಾಗ ಹೇಗಿದೀಗ ಮನಸ್ಸು ಹಗುರವಾಗಿದೆ ಪನ್ಪೆರತೆ. ಅಂಚಾದ್ ಎಂಕಲ್ ಅಂಚೆನೆ ಆತಂಡ್, ಮನಸ್ಸು ದಾದನ ಹಗೂರ ಆತಿಲಕ ಆತಂಡ್. ಓಕೆ, ಅಂಚಾದ್ ಎನ್ನ ಡೆಲಿವರಿ ಎಕ್ಸ್ಪೀರಿಯನ್ಸ್ ಇತ್ತೆ. ಸೆಕೆಂಡ್ ಪ್ರೆಗ್ನೆನ್ಸಿ ಈಸಿಯಾ ಅತ್ ಕಷ್ಟನಾ ಎಂಕ್ ಖಂಡಿತ ಶೇರ್ ಮಲ್ಪುಲೆ. ನಿಕ್ಲ್ನ ಒಂಜಿ ಕಮೆಂಟ್ ಎಂಕೊಂಜಿ ಒಂಥರ ಮನಸ್ಸು ಒಂಥರ ಮೈಂಡ್ ಫ್ರೆಶ್ ಆಪುಂಡು ಪನೊಂದು ಇನ್ನಿತ ವ್ಲಾಗ್ ನೇನ್ ಮಲ್ತೊಂದುಲ್ಲೆ. ನಮಸ್ತೆ.